ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. Youth Motivations Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಯಾರ ಮುಂದೆನೂ ಕೈ ಚಾಚಬೇಡ, ಸ್ವಾಭಿಮಾನಿಯಾಗಿ ಬದುಕು. ಮನುಷ್ಯನ ಜೀವನವೇ ಕಷ್ಟ ದುಃಖಗಳಿಂದ ಕೂಡಿರುತ್ತೆ. ಮನುಷ್ಯ ಎಷ್ಟೇ ಶ್ರೀಮಂತರಾದರೂ ಅವನಿಗೆ ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳು ಇದ್ದೇ ಇರುತ್ತದೆ. ಆತನ ಶ್ರೀಮಂತಿಕೆಯ ಕುಗ್ಗಿದಾಗ ಅವನು ಯಾರ ಹತ್ರನೂ ಕೈ ಚಾಚದೇನೆ ಸ್ವಾಭಿಮಾನಿಯಿಂದ ಬದುಕಿದರೆ ಮಾತ್ರ ಅವನ ಕಷ್ಟಗಳನ್ನು ಎದುರಿಸಲು ಸಹಾಯವಾಗುತ್ತದೆ. ಒಂದೂರಿನಲ್ಲಿ ರಾಯಬಾಗ್ ಎಂಬ ರಾಜ್ಯದಲ್ಲಿ ಚಂದ್ರಸೇನ ಎಂಬ ರಾಜನು ಆಳುತ್ತಿದ್ದ. ಆತನಿಗೆ ದಾನ ಧರ್ಮ ಪೂಜೆ ಪುನಸ್ಕಾರಗಳಿಗೆ ಖ್ಯಾತನಾಗಿದ್ದ. ತನ್ನ ರಾಜ್ಯದಲ್ಲಿ ಬಡವರೇ ಇರಬಾರದು, ಎಲ್ಲರೂ ಸುಖ ಸೌಭಾಗ್ಯಗಳಿಂದ ಕೂಡಿರಬೇಕು ಎಂಬ ಭಾವನೆ ಹೊಂದಿ ತನ್ನ ಪ್ರಜೆಗಳನ್ನು ಮಕ್ಕಳಿಗಿಂತ ಹೆಚ್ಚಾಗಿ ಕಾಣುತ್ತಿದ್ದನು. ಬಿಡುವಿನ ಸಮಯದಲ್ಲಿ ರಾಜನು ತಮ್ಮ ರಾಜ್ಯದ ಮಂತ್ರಿಗಳೊಂದಿಗೆ ಬೇಟೆ ಆಡುವುದಕ್ಕೆ ಕಾಡಿಗೆ ಹೋಗುತ್ತಿರುವಾಗ ರಾಜನು, ಮಂತ್ರಿಗಳೇ, ಬೇಗ ಕುದುರೆಯನ್ನು ನಿಲ್ಲಿಸಿ, ಅಲ್ಲಿ ನೋಡಿ, ನಮ್ಮ ರಾಜ್ಯದ ಪ್ರತಿಯೊಬ್ಬನೂ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಆತ ಯಾರು? ತುಂಡು ಬಟ್ಟೆ, ಇಷ್ಟೊಂದು ಚಳಿಯನ್ನು ಲೆಕ್ಕಿಸದೆ ಆ ಮಹಾಪುರುಷ ಯಾರು ಎಂದು ಕೇಳುತ್ತಾರೆ. ಆಗ ಮಂತ್ರಿಯು, ಮಹಾಪ್ರಭು, ಆತ ಶೇಷಶರ್ಮನೆಂಬ ಪ್ರಚಂಡ ಪಂಡಿತ, ಆತ ಒಬ್ಬ ಶ್ರಮಜೀವಿ ಅಂತ ಅರಸನಿಗೆ ಮಂತ್ರಿ ಹೇಳುತ್ತಾರೆ. ಆವಾಗ ಅರಸ, ನಮ್ಮ ರಾಜ್ಯದಲ್ಲಿ ಆತ ಏಕೆ ಕಷ್ಟಪಡಬೇಕು? ಅರಮನೆಗೆ ಕರೆಸಿ ಬೇಕಾದ್ದನ್ನು ಕೊಡಿ ಎಂದನು. ಕ್ಷಮಿಸಿ ಮಹಾಪ್ರಭು, ಆತ ಮಹಾನ್ ಆತ್ಮಗೌರವಿ, ಯಾರಿಂದ ಏನು ಬೇಡುವುದಿಲ್ಲ, ಯಾರ ಸಹಾಯವನ್ನು ಬಯಸುವುದಿಲ್ಲ, ಕಾಯಕ ಮಾಡಿ ಹೆಂಡತಿ ಮಕ್ಕಳನ್ನು ಸಾಕುತ್ತಿದ್ದಾನೆ ಎಂದು ಮಂತ್ರಿ ರಾಜನಿಗೆ ವಿವರಿಸುತ್ತಾನೆ. ಸರಿ, ನಡೆಯಿರಿ, ಇದಕ್ಕೆ ನಾವೇ ಒಂದು ಉಪಾಯ ಮಾಡೋಣ ಎಂದು ಇಬ್ಬರು ಹೊರಟು ಹೋಗುತ್ತಾರೆ. ಮೂರನೆಯ ದಿನ ಶೇಷಶರ್ಮನ ತೋಟದಲ್ಲಿ ಒಂದು ಚೀಲ ಸಿಕ್ಕಿತು. ಅದರ ತುಂಬ ಚಿನ್ನದ ನಾಣ್ಯಗಳಿದ್ದವು. ಕೂಡಲೇ ಆತ ಅದನ್ನು ಕೈಯಲ್ಲಿ ಹಿಡಿದು ರಾಜನ ಅರಮನೆಗೆ ಬಂದು, ಮಹಾಪ್ರಭು, ನನ್ನ ತೋಟದಲ್ಲಿ ಚಿನ್ನದ ನಾಣ್ಯಗಳಿರುವ ಈ ಚೀಲ ಸಿಕ್ಕಿದೆ, ಯಾರದೋ ಏನೋ ವಿಚಾರಣೆ ನಡೆಸಿ ಅವರಿಗೆ ತಲುಪಿಸಿ ಎಂದು ಹೇಳುತ್ತಾನೆ. ಆಗ ರಾಜನು, ಅದು ಯಾರದೇ ಆಗಲಿ, ನಿಮ್ಮ ತೋಟದಲ್ಲಿ ಸಿಕ್ಕಿದೆ ಅಂದರೆ ಅದನ್ನು ನೀವೇ ಇಟ್ಟುಕೊಳ್ಳಿ, ನೀವೇ ಅದನ್ನು ಅನುಭವಿಸಿ ಎಂದು ಹೇಳುತ್ತಾನೆ. ಆಗ ಶೇಷಶರ್ಮ, ಕ್ಷಮಿಸಿ ಮಹಾಪ್ರಭು, ನಿತ್ಯ ನನ್ನ ತೋಟಕ್ಕೆ ಅನೇಕ ಹಕ್ಕಿಗಳು ಬರುತ್ತವೆ, ನವಿಲು ಜಿಂಕೆಗಳು ಬರುತ್ತವೆ, ಅವುಗಳು ನಮ್ಮದೆಂದರೆ ದ್ರೋಹವಾಗುವುದಿಲ್ಲವೇ? ಅನೇಕ ಮಂದಿ ಜನರು ನಮ್ಮ ತೋಟದಲ್ಲಿ ಹಣ್ಣು ಹಂಪಲು ತಿಂದು ಹೋಗುತ್ತಾರೆ, ಅವರು ನಮ್ಮವರಾಗುತ್ತಾರೋ? ಕ್ಷಮಿಸಿ, ಆ ಹಣ ಯಾರದೋ ಅವರಿಗೆ ಹಣ ಕೊಡಿ ಎಂದು ಹೇಳಿ ಅಲ್ಲಿಂದ ಹೋಗಿಬಿಡುತ್ತಾನೆ. ಈ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕೆಂದರೆ, ಯಾರೇ ಎಷ್ಟೇ ನಮಗೆ ಆಮಿಷ ಮಾಡಿದರೂ ನಾವು ಯಾರ ಮುಂದೆಯೂ ಕೈ ಚಾಚಬಾರದು. ದೇವರು ನಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲೇ ಸಂತೋಷವಾಗಿರಬೇಕು. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.